ಮೈನ್ ಆಗಿ ವರ್ಬನ್ನು ಫೋಕಸ್ ಮಾಡಿ. ವರ್ಬಲ್ಲೇ ಟೆನ್ಸಸ್ ಇರೋದು ಎಲ್ಲ ನಿಮಗೆ. I wake up, ನಾನು ಬೇಗ ಎದ್ದೇಳ್ತೀನಿ. I get ready, I eat breakfast, I rush, I listen, I look out, I read, I eat, I go, I talk, I laugh, I work, I help, I go, I lift, I run, I go, I cook. Right. ಈಗ ನೀನು, ನಾನು ಅಂತ ಹೇಳಿದಾಗ ಇವೆಲ್ಲ ಇದೆ, ರೈಟ್? ನೀನು ಅಂತ ಹೇಳಿದಾಗ ನೀನು ಅಂದರೆ ನಿನ್ನ ದಿನಚರಿನ ನಾನು, ನಿಮ್ಮ ದಿನಚರಿನ ನಾನೇ ಹೇಳ್ತಾ ಇರೋದು. ಏನಂತ? ನೀನು ಬೆಳಗ್ಗೆ ಬೇಗ ಎದ್ದೇಳ್ತೀಯಾ? ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಯಾಕಂದರೆ this is very important video. So ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ ಈಗಲೇ. ಆ್ಯಂಡ್ ನಿಮಗೆ ಇಷ್ಟವಾದರೆ ಹಾಗೇನೇ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Alright, so without any further ado, let's dive into the. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಯಾವುದ್ರ ಬಗ್ಗೆ ಮಾತಾಡ್ತಿದ್ವಿ ನಾವು? ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಒಂದು ಸ್ಟೋರಿ, ಆ ಸ್ಟೋರಿಲಿ ಏನೇನು ವರ್ಬ್ಸ್ ಬರುತ್ತೆ ಅದನ್ನು ಫೋಕಸ್ ಮಾಡೋಣ. ಈಗ ನಾನು ಅಂತ ತಗೊಂಡಾಗ I wake up. ನಾನು ಅಂತ ತಗೊಂಡಾಗ I wake up. I wake up early when my noisy alarm goes off. ಅದು ಸೆಂಟೆನ್ಸ್ ಬಿಟ್ಬಿಡಿ, no problem. I quickly get ready. I quickly get ready and eat, and eat. ಆಮೇಲೆ then I rush, then I rush, then I listen. ನಾನು ಫಸ್ಟು ಬೇಗ ಎದ್ದೇಳ್ತೀನಿ, ಆಮೇಲೆ ನಾನು ರೆಡಿ ಆಗ್ತೀನಿ, ಆಮೇಲೆ ತಿಂಡಿ ತಿಂತೀನಿ, ಆಮೇಲೆ ನಾನು ಬೇಗ ಓಡೋಗ್ತೀನಿ, ರಶ್. ಆಮೇಲೆ ಹಾಡು ಕೇಳ್ತೀನಿ, ಆಮೇಲೆ ಕಿಟಿಕಿ ಹೊರಗಡೆ ನೋಡ್ತೀನಿ, ಆಮೇಲೆ ಪುಸ್ತಕ ಅದು ಏನು ಇಮೇಲ್ ಓದ್ತೀನಿ, ಕೆಲಸದಲ್ಲಿ ಇಮೇಲ್ ಓದ್ತೀನಿ, ಆಮೇಲೆ ಹೋಗ್ತೀನಿ ಎಲ್ಲಿಗೆ, ಮೀಟಿಂಗ್ ಹೋಗ್ತೀನಿ, ರೈಟ್? I eat lunch. ಇಲ್ಲೆಲ್ಲ ಏನಿದೆ ಎಲ್ಲ ನಾವು ಬೇಸ್ ಮೇನ್ ವರ್ಬ್ ಇದೆ ಅಲ್ಲಿ. ಓಕೆ, ಇಲ್ಲಿ ಸಬ್ಜೆಕ್ಟ್ ಏನು? ನಾನು, ನಂದು ಅಂತ ತಗೊಂಡಿದ್ದೀನಿ ನಾನು. I, my busy day, ನನ್ನ ಒಂದು ದಿನಚರಿ ಹೇಗಿರುತ್ತೆ. ಸೊ ಇದೆಲ್ಲ ನೋಡಿ, ಮೈನ್ ಆಗಿ ವರ್ಬನ್ನು ಫೋಕಸ್ ಮಾಡಿ. ವರ್ಬಲ್ಲೇ ಟೆನ್ಸಸ್ ಇರೋದು ಎಲ್ಲ ನಿಮಗೆ. I wake up, ನಾನು ಬೇಗ ಎದ್ದೇಳ್ತೀನಿ. I get ready, I eat breakfast, I rush, I listen, I look out, I read, I eat, I go, I talk, I laugh, I work, I help, I go, I lift, I run, I go, I cook. Right. ಈಗ ನೀನು, ನಾನು ಅಂತ ಹೇಳಿದಾಗ ಇವೆಲ್ಲ ಇದೆ, ರೈಟ್? ನೀನು ಅಂತ ಹೇಳಿದಾಗ ನೀನು ಅಂದರೆ ನಿನ್ನ ದಿನಚರಿನ ನಾನು, ನಿಮ್ಮ ದಿನಚರಿನ ನಾನೇ ಹೇಳ್ತಾ ಇರೋದು. ಏನಂತ? ನೀನು ಬೆಳಗ್ಗೆ ಬೇಗ ಎದ್ದೇಳ್ತೀಯಾ, You wake up early. ನೀನು ರೆಡಿ ಆಗ್ತೀಯಾ, You get ready. ನೀನು ಬ್ರೇಕ್ಫಾಸ್ಟ್ ತಿಂತೀಯಾ, You eat breakfast. ಇಲ್ಲಿ ನೋಡಿ, You wake up, ನೀನು ಬೇಗ ಎದ್ದೇಳ್ತೀಯಾ. You quickly get ready, ನೀನು ರೆಡಿ ಆಗ್ತೀಯಾ, ಗೆಟ್. You rush, ನೀನು ಧಾವಿಸ್ತೀಯಾ ಓಡಿ. You listen, ನೀನು ಬಸ್ಸಿನಲ್ಲಿ ಕೂತ್ಕೊಂಡು ಹಾಡು ಕೇಳ್ತೀಯಾ. You look out, ನೀನು ಕಿಟಕಿ ಹೊರಗೆ ನೋಡ್ತೀಯಾ. You read, ನೀನು ಓದುತ್ತೀಯಾ. You have ಏನು? ಲಂಚ್, ನೀನು ಲಂಚ್ ತಿಂತೀಯಾ. ಆಮೇಲೇನು? You work, ನೀನು ಕೆಲಸ ಮಾಡ್ತೀಯಾ. You help, ನೀನು ಹೆಲ್ಪ್ ಮಾಡ್ತೀಯಾ. You go, ನೀನು ಹೋಗ್ತೀಯಾ. You lift, ನೀನು ಎತ್ತುತ್ತೀಯಾ. You run, ನೀನು ಓಡ್ತೀಯಾ. ಸೊ ಇದೆಲ್ಲ ನೀನು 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 ಅಂತ ಹೇಳಿದಾಗಲೂ ಒಂದೇ ಇರುತ್ತೆ, ಏನು ಚೇಂಜ್ ಆಗಲ್ಲ. ಇಲ್ಲೇನಿದೆ? ವೇಕ್. ಇಲ್ಲೇನಿದೆ? ವೇಕ್. ಇಲ್ಲೇನಿದೆ? ಈಟ್. ಇಲ್ಲೇನಿದೆ? ಈಟ್. ಓಕೆ, ಸೊ ಇಲ್ಲಿ ಗೆಟ್ ಇದೆ, ಇಲ್ಲೂ ಗೆಟ್ ಇದೆ, ಇಲ್ಲಿ ರಶ್ ಇದೆ, ಇಲ್ಲೂ ರಶ್ ಇದೆ. ಇದರ ಅರ್ಥ ಏನು? ನಾನು ಮತ್ತೆ ನೀನು ಅಂತ ತಗೊಂಡಾಗ ಅದರಲ್ಲಿ ವರ್ಬ್ಸ್ ಏನಿದೆ, ಇವೆಲ್ಲ ವರ್ಬ್ಸ್ ತಾನೇ, ಕ್ರಿಯಾಪದಗಳು. ಸೊ ಕ್ರಿಯಾಪದಗಳಲ್ಲಿ ಯಾವುದೇ ಚೇಂಜಸ್ ಇರಲ್ಲ. ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಸ್ಟೋರಿಯಲ್ಲಿ, ಸಿಂಪಲ್ ಸ್ಟೋರಿ ಅಲ್ಲ, ಸಿಂಪಲ್ ಪ್ರೆಸೆಂಟ್ ಟೆನ್ಸಲ್ಲಿ ನಾನು ಮಾಡ್ತೀನಿ, ನೀನು ಮಾಡ್ತೀಯ. ಕನ್ನಡದಲ್ಲಿ ತೀಯ ಬರುತ್ತೆ. ನಾನು ಮಾಡ್ತೀನಿ, ನೀನು ಮಾಡ್ತೀಯ. ಇಂಗ್ಲೀಷಲ್ಲಿ I wake up, you wake up. ನಾನು ಎದ್ದೇಳ್ತೀನಿ, ನೀನು ಎದ್ದೇಳ್ತೀಯ. ಇಂಗ್ಲೀಷಲ್ಲಿ I wake up, you wake up. So ಇಂಗ್ಲೀಷಲ್ಲಿ ಎರಡು ವ್ಯತ್ಯಾಸ ಇಲ್ಲ. ಕನ್ನಡದಲ್ಲಿ ತೀನಿ ತೀಯ ಇದೆ. ಇಂಗ್ಲೀಷಲ್ಲಿ ಏನಿದೆ? Just wake up. I get ready, you get ready. I eat breakfast, you eat breakfast. ಆಮೇಲೆ ಏನಿದೆ? I rush to catch the bus, you rush to catch the bus. I listen to music, you listen to music. ಗೊತ್ತಾಯ್ತಾ? ಈಗ ಸಿಂಪಲ್ ಪ್ರೆಸೆಂಟಲ್ಲಿ ಯಾವುದೇ ಚೇಂಜಸ್ ಇಲ್ಲ. ನಾನು ತಿಂತೀನಿ, ನೀನು ತಿಂತೀಯ. ಕನ್ನಡದಲ್ಲಿ ತೀಯಾ ತೀನಿ ಇದೆ, ಇಂಗ್ಲೀಷಲ್ಲಿ ಆ ಡಿಫರೆನ್ಸ್ ಇಲ್ಲ. ಅದೊಂದು ಅಡ್ವಾಂಟೇಜ್ ನಮಗೆ. ಓಕೆ, ಈಗ ನಾನು ನೀನು ಅಂತ ಆಯ್ತು, ಅರ್ಥ ಆಯ್ತಲ್ವಾ? ನಾನು ನೀನು ಅಂತ ಆಯ್ತು. ಈಗ ನಾವು ಸಬ್ಜೆಕ್ಟ್ ಚೇಂಜ್ ಮಾಡಬೇಕು, ನಮ್ದು ನಿಮ್ದು ಮಾತ್ರ ಅಲ್ಲ. ಇದನ್ನೇ ನಾವು ಈಗ ಇದು ನನ್ನ ಸಬ್ಜೆಕ್ಟ್ I ತೊಗೊಂಡಿದ್ದೀನಿ, ನನ್ನ ಬಿಸಿ ಡೇ, ನನ್ನ ದಿನಚರಿ, ನನ್ನ ಬಿಸಿ ಡೇ ಇದು. ಈ ಕಡೆ ಇರೋದು ನಿನ್ನ, you are busy day. ಸಬ್ಜೆಕ್ಟ್ನ change ಮಾಡಿದ್ದು ನೀನು, ನೀವು ಅಂತ ಹೇಳಿದ್ದೀನಿ ನಾನು, ನಿಮ್ಮ ಬಿಸಿ ಡೇ. ಈಗ ನಾವು ನೆಕ್ಸ್ಟು ವಿ ತಗೊಳ್ಳೋಣ, ನಮ್ಮ. ನಾನು ನೀನು ಅಂತ ಹೇಳಬೇಕಾದ್ರೆ I wake up, you wake up, I eat, you eat, I go, you go, I run, you run. We, ನಾವು, ನಮ್ಮ ಬಿಸಿ ದಿನ, ನಮ್ಮದು, ನಮ್ಮೆಲ್ಲರದು ಅಂತ ಹೇಳ್ಬೇಕಾದ್ರೆ, ನಮ್ಮಲ್ಲಿ ಮೂರ್ನಾಲ್ಕು ಜನದ್ದು ಅಂತ ಹೇಳಬೇಕಾದ್ರೆ ಏನು ಹೇಳ್ತೀರಾ ನೀವು? Again it is the same thing. We, ಇಲ್ಲಿ ವಿ ಹಾಕೊಂಡಿದ್ದೀವಿ. ಓಕೆ, ಸಬ್ಜೆಕ್ಟ್ ಏನು ಹಾಕೊಂಡಿದ್ದೀವಿ? ವಿ. ವಿಗೂ ವೇಕ್.
We wake, we wake up. ಕನ್ನಡದಲ್ಲೇನು? ನಾವು ಎದ್ದೇಳ್ತೀವಿ, ಎಚ್ಚರಾಗ್ತೀವಿ. ವೇಕಪ್ ಅಂದರೆ ಎಚ್ಚರಾಗ್ತೀವಿ. ನಾವು ಎಚ್ಚರಾಗ್ತೀವಿ, ತೀವಿ ಅಂತ ಹಾಕ್ತೀವಿ. ಬಟ್ ಇಂಗ್ಲೀಷಲ್ಲಿ ತೀವಿ ಅವಶ್ಯಕತೆ ಇಲ್ಲ. I wake up, you wake up, we wake up. ನಾವು ಆಯ್ತಾ? ಅವರು ನೆಕ್ಸ್ಟ್ ಸಬ್ಜೆಕ್ಟ್ ಯಾರು? ಅವರು. ಅವರು ತಗೊಳ್ಳೋಣ. ದೇ. ಅವರು ಅಂದರೆ ದೇ ಅಂದರೆ ಅವರು, ರೈಟ್? Their busy day, ಅವರ ಬ್ಯುಸಿ ದಿನ. ಯಾರೋ ಇಬ್ಬರಿದ್ದಾರೆ ಅಥವಾ ಒಂದು ಫ್ಯಾಮಿಲಿ ಇದೆ, ಅವ್ರ ಬಗ್ಗೆ ಅವ್ರದ್ದು ಬ್ಯುಸಿ, ಅವ್ರ ದಿನ ಹಿಂಗಿರುತ್ತೆ, ಅವ್ರ ದಿನ ಹಿಂಗಿರುತ್ತೆ. ಅವ್ರು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತಾರೆ, ಆಮೇಲೆ ಅಡುಗೆ ಮಾಡ್ತಾರೆ, ಆಮೇಲೆ ಕೆಲಸಕ್ಕೆ ಹೋಗ್ತಾರೆ, ಕೆಲಸ ಎಲ್ಲ ಅದು ಮಾಡ್ತಾರೆ, ಇದು ಮಾಡ್ತಾರೆ. ಅವ್ರ ಬಗ್ಗೆ ಹೇಳಬೇಕಾದ್ರೆ ನಾವು ಅಲ್ಲಿ ಏನು ಯೂಸ್ ಮಾಡಬೇಕು? ದೇ ಅಂತ ಯೂಸ್ ಮಾಡ್ತೀವಿ. ಆದರೆ ಅಲ್ಲಿ ಚೇಂಜ್ ಆಗುತ್ತಾ? ವರ್ಬ್ ಚೇಂಜ್ ಆಗುತ್ತಾ? ಕನ್ನಡದಲ್ಲಿ ಚೇಂಜ್ ಆಗುತ್ತೆ. ಅವರು ನಾವು ಒಂದು ಫಸ್ಟ್ ತಗೊಳ್ಳೋಣ. ನಾವು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀವಿ, ತೀವಿ. ನಾನು ಬೆಳಗ್ಗೆ 5 ಗಂಟೆಗೆ ಎದ್ದೇಳ್ತೀನಿ, ನೀನು 5 ಗಂಟೆಗೆ ಎದ್ದೇಳ್ತೀಯಾ, ನೀವು 5 ಗಂಟೆಗೆ ಎದ್ದೇಳ್ತೀರಾ, ನಾವು 5 ಗಂಟೆಗೆ ಎದ್ದೇಳ್ತೀವಿ, ಅವರು 5 ಗಂಟೆಗೆ ಎದ್ದೇಳುತ್ತಾರೆ. ತೀನಿ, ತೀವಿ, ತಾನೆ, ತಾರೆ, ಆಮೇಲೆ ತಾಳೆ, ತೀರಾ, ತೀಯ, ಇವೆಲ್ಲ ಇದೆ ಕನ್ನಡದಲ್ಲಿ ಕಾಂಜುಗೇಷನ್. ಇಂಗ್ಲೀಷಲ್ಲಿ ಇದ್ರದ್ದು ಯಾವುದೂ ಟೆನ್ಷನ್ ಇಲ್ಲ. ಇಂಗ್ಲೀಷಲ್ಲಿ ನಿಮಗೆ ನಾನು ಅಂತ ಬಂತ, ಸಾರಿ ವಿ, ನಾವು ಅಂತ ಬಂತ, ಅದಕ್ಕೂ ನಿಮಗೆ ಅದೇ ಹಾಕಬೇಕು. Wake, read, wake, sorry ready ಅಲ್ಲ, get, wake, get, rush, listen, look, read, ಇವೆಲ್ಲ ಹಾಗೆ ಇರುತ್ತೆ. ಅವರು ಅಂತ ಬಂದಾಗ ಅವರು ಎದ್ದೇಳ್ತಾರೆ, they wake up. ತಾರೆ ಕನ್ನಡದ ಇಂಗ್ಲೀಷಲ್ಲಿ wake. We wake up, they wake up. I wake up, you wake up, we wake up. I eat breakfast, you eat breakfast, we eat breakfast, they eat breakfast. Okay, ಇನ್ನೇನಿದೆ? I get ready, ನಾನು ರೆಡಿ ಆಗ್ತೀನಿ. I get ready, you get ready, ನೀವು ರೆಡಿ ಆಗ್ತೀರಾ. ನಾವು we get ready, ನಾವು ರೆಡಿ ಆಗ್ತೀವಿ. They get ready, ಅವರು ರೆಡಿ ಆಗ್ತಾರೆ. ಆಮೇಲೆ we rush to catch the bus, ನಾವು ಬಸ್ಸನ್ನು ಹಿಡಿಲಿಕ್ಕೆ ಧಾವಿಸ್ತೀವಿ. ನಾನು ಬಸ್ಸನ್ನು ಹಿಡಿಲಿಕ್ಕೆ ಓಡೋಗ್ತೀನಿ, ನೀನು ಬಸ್ಸನ್ನು ಹಿಡಿಲಿಕ್ಕೆ ಓಡೋಗ್ತೀಯಾ. And we listen to music on the bus. ಬಸ್ನಲ್ಲಿ ನಾವು ಮ್ಯೂಸಿಕ್ ಕೇಳ್ತೀವಿ, ನಾನು ಮ್ಯೂಸಿಕ್ ಕೇಳ್ತೀನಿ, ನೀನು ಮ್ಯೂಸಿಕ್ ಕೇಳ್ತೀಯಾ, ಅವರು ಮ್ಯೂಸಿಕ್ ಕೇಳ್ತಾರೆ. ಈಗ don't you feel that English is easier than Kannada? ಕನ್ನಡಕ್ಕಿಂತ ಇಂಗ್ಲೀಷನೇ ಈಸಿ ಅಲ್ವಾ? ಈಗ ತೀನಿ, ತೀಯ, ತಾರೆ ಇದರ ಅವಶ್ಯಕತೆನೇ ಇಲ್ಲ. You just have to put one verb which is base verb, V1 ಹಾಕ್ಬೇಕಲ್ಲಿ. I wake up, you wake up, they wake up, we wake up. Okay, ಅರ್ಥ ಆಗ್ತಿದೆಯಲ್ವಾ? Any doubts? ಇದರಲ್ಲಿ ಏನಾದರೂ ಡೌಟ್ಸ್ ಇದೆಯಾ ನಿಮಗೆ? ಸಿಂಪಲ್ ಆಗಿದೆ ಎಲ್ಲ. ಏನಾದರೂ ಡೌಟ್ಸ್ ಇದೆಯಾ? Anybody? Do you have any doubts? No, shall we continue?
ಹಾಂ, ಓಕೆ, ಇದನ್ನೆಲ್ಲ ಬಾಯ್ಪಾಠ ಮಾಡಬೇಕಾ? ಅಲ್ಲ, ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ, ಹಿಂಗೆ ಬರುತ್ತೆ. ಓಕೆ, ಸೊ ಈ ಸೆಂಟೆನ್ಸ್ ಎಲ್ಲ ಆಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ. ಅದನ್ನು ಪ್ರಾಕ್ಟೀಸ್ಗೆ ಅಂದರೆ ಸಪ್ರೇಟಾಗಿ ಇದು ಮಾಡಿ. ಈಗ ಜಸ್ಟ್ ಇದನ್ನು ಸ್ಟೋರಿಯಲ್ಲಿ ನಾವು ಸುಮ್ಮನೆ ರ್ಯಾಂಡಮ್ ಆಗಿ ಸೆಂಟೆನ್ಸ್ ತೊಗೊಳಕ್ಕಾಗಲ್ಲ. ಈಗ ನಾನು ಫಸ್ಟ್ ಹೇಳಿದೆ ಮಾರ್ಕ್ ಅವ್ನು ಏನು ಮಾಡ್ತಾನೆ, ನನ್ನ ದಿನಚರಿ ಬೇಕಾದ್ರೆ ಇನ್ನೊಂದ್ಸಲ ನೋಡಿ. ಈಗ ನಮ್ಮ ದಿನಚರಿ ಏನು? ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ಅಲಾಮ್ ಹೊಡೆದ ತಕ್ಷಣ ನಾವು ಬೆಳಗ್ಗೆ ಬೇಗ ಎದ್ದೇಳ್ತೀವಿ. ನಾವು ನಮ್ಮ ಮನೆಯವ್ರ ಬಗ್ಗೆ ಹೇಳ್ತಾ ಇದ್ದೀವಿ. ನಾವು ನಮ್ಮ ಮನೆಯಲ್ಲಿ, ನಂದು ಮಾತ್ರ ಅಲ್ಲ, ನಮ್ಮ ಫ್ಯಾಮಿಲಿನೇ ಬೇಗ ಎದ್ದೇಳುತ್ತೆ. ನಾವು ಬೇಗ ಎದ್ದೇಳ್ತೀವಿ, ನಾವು ಬೇಗ ರೆಡಿ ಆಗ್ತೀವಿ, ಬೇಗ ರೆಡಿ ಆಗಿಬಿಟ್ಟು ಬೇಗ ತಿಂಡಿ ಮಾಡ್ತೀವಿ. ತಿಂಡಿ ಮಾಡಿದ್ಮೇಲೆ ನಾವು ಮನೇಲಿ ಒಂದು ಮೂರ್ನಾಲ್ಕು ಜನ ಕೆಲಸಕ್ಕೆ ಹೋಗೋರಿದ್ರೆ ಮನೇಲಿ ನಾವೇನು ಮಾಡ್ತೀವಿ, ಬಸ್ ಹತ್ತಲಿಕ್ಕೆ ಬೇಗ ಓಡೋಡಿ ಹೋಗ್ತೀವಿ. ಆಮೇಲೆ ನಾವು ಬಸ್ಸಲ್ಲಿ ಕೂತ್ಕೊಂಡು ಎಲ್ಲರೂ ಮ್ಯೂಸಿಕ್ ಕೇಳ್ತೀವಿ. ಆಮೇಲೆ ನಾವು ಸುಮ್ಮನೆ ಕಿಟಕಿಯಿಂದ ಹೊರಗೆ ನೋಡ್ತೀವಿ. ಆಮೇಲೆ ನಾವು ಕೆಲಸದಲ್ಲಿ ನಾವು ಇಮೇಲ್ ಓದ್ತೀವಿ. ಆಮೇಲೆ have lunch, ನಮ್ಮ ಫ್ರೆಂಡ್ಸ್ ಜೊತೆ ನಾವು ಊಟ ಮಾಡ್ತೀವಿ. ಆಮೇಲೆ ಲಂಚ್ ಆದಮೇಲೆ ನಾವು ವರ್ಕ್ ಮಾಡ್ತೀವಿ. ಎಲ್ಲಿ? ಲಂಚ್ ಆದಮೇಲೆ ನಾವು ಕಂಪ್ಯೂಟರ್ನಲ್ಲಿ ವರ್ಕ್ ಮಾಡ್ತೀವಿ. ಆಮೇಲೆ ಬೇರೆಯವ್ರಿಗೆ ನಾವು ಹೆಲ್ಪ್ ಮಾಡ್ತೀವಿ. ಆಮೇಲೆ we go to the gym, ನಾವು ಜಿಮ್ಮಿಗೆ ಹೋಗ್ತೀವಿ. ಜಿಮ್ಮಿಗೆ ಹೋಗಿ ಅಲ್ಲಿ ನಾವು ಟ್ರೆಡ್ಮಿಲ್ ಮೇಲೆ ಓಡ್ತೀವಿ, ವೆಯ್ಟ್ ಲಿಫ್ಟ್ ಮಾಡ್ತೀವಿ, ಆಮೇಲೆ ಎಕ್ಸಸೈಸ್ ಮಾಡ್ತೀವಿ, ಆಮೇಲೆ ನಾವು ಮನೆಗೆ ಹೋಗ್ತೀವಿ. ಸೊ ಇವೆಲ್ಲ ಸಿಂಪಲ್ ಆಕ್ಟಿವಿಟೀಸ್ ಅಲ್ವಾ? ಸಿಂಪಲ್ ಆಕ್ಟಿವಿಟೀಸನ್ನು ನಾವು ಹೆಂಗೆ ನಾವು ಟೆನ್ಸ್ ಮೂಲಕ ಕರೆಕ್ಟ್ ಟೆನ್ಸ್ ಫಾಲೋ ಮಾಡಿಕೊಂಡು ನಾವು ಹೆಂಗೆ ಹೇಳೋದು? ಓಕೆ, ಎಸ್, ಅರ್ಥ ಆಯ್ತಲ್ಲ? ನಾವು will move on. ಈಗ ನೋಡಿ, ಈಗ ನಾನೇನು ಹೇಳಿದೆ ನಿಮಗೆ? I, you, okay, ಇನ್ನೊಂದ್ಸಲ ನೋಡೋಣ. I wake up, you wake up, we wake up, they wake up. ಅರ್ಥ ಆಯ್ತಲ್ಲ? I wake up, you wake up, we wake up, they wake up. ಈಗ ನೆಕ್ಸ್ಟ್ ಇನ್ನು ಉಳಿದಿರೋ ಸಬ್ಜೆಕ್ಟ್ಸ್ ಯಾವುದು? ಅವನು, ಅವಳು, ಅದು. He, she, it. ಅವನು, ಅವಳು, ಅದು. ಸೊ ಇದು ಯಾವ ಟೆನ್ಸ್ ಬಗ್ಗೆ ಮಾತಾಡ್ತೀವಿ ನಾವು? Simple present tense. ಕರೆಕ್ಟಾಗಿ ನೆನ್ಪಿಟ್ಕೊಳ್ಳಿ, ಸಿಂಪಲ್ ಪ್ರೆಸೆಂಟ್ ಟೆನ್ಸ್. ಇಲ್ಲಿ ತಾನೇ, ತಾಳೆ, ತಾರೆ, ತೀಯ, ತೀನಿ, ತೀವಿ ಇದೇ ಬರುತ್ತೆ. ಓಕೆ, ನೆಕ್ಸ್ಟ್ ಈಗ ಸಬ್ಜೆಕ್ಟ್ ಅವನು ತಗೊಳ್ಳೋಣ, ಅವನು. ಆಮೇಲೆ ಸಬ್ಜೆಕ್ಟ್ ಅವಳು ತಗೊಳ್ಳೋಣ, ಅವಳು. ಆಮೇಲೆ ಸಬ್ಜೆಕ್ಟ್ ಅದು, ಸಾರಿ ಇಲ್ಲಿ ಶಿ ಅಲ್ಲ, ಅದು ಅಂತ ಆಗಬೇಕು, it. Okay, ಈಗ ಹಿ ಅಂದರೆ ಅವನು. ನಾನು ಫಸ್ಟೇ ಹೇಳಿದ್ದೆ ನಿಮಗೆ, ಫಸ್ಟ್ ನಮಗೆ ಸಬ್ಜೆಕ್ಟ್ ಪ್ರೊನೌನ್ಸ್ ಯಾವುದು? He, I, you, we, they, he, she, it. Okay, so I, you, we, they ನೋಡಾಯ್ತು. ಈಗ ನೋಡಬೇಕಾಗಿರೋದು ಯಾವುದು? He, she, it. ಅವನು, ಅವಳು, ಅದು. ಹಿ ಫಸ್ಟ್ ತಗೊಳ್ಳೋಣ. ಹಿ ಅಂತ ನಾವು ಯಾರಿಗೆ ಹೇಳ್ತೀವಿ? ನನ್ನ ಫ್ರೆಂಡ್ ನಾನು ಹೇಳಿದೆ ಮಾರ್ಕ್ ಅಂತ ಹೇಳಿದೆ. ಮಾರ್ಕ್, ಅವನ, ಮಾರ್ಕ್ನ, ಅವನ ಬಿಸಿ ದಿನ ಹೇಗಿರುತ್ತೆ? Mark wakes up. Mark ಬದಲು ಹಿ ಅಂತಾನೆ ಹಾಕೋಬಹುದು. Mark wakes up. Okay, Mark gets ready, goes ಬೇಡ, gets ready. Mark wakes up, Mark gets ready. ಇಲ್ಲಿ ನೋಡಿ, ಇಲ್ಲಿ ಎಸ್ ಇದೆ, ಇಲ್ಲಿ ಎಸ್ ಇದೆ, ಗೆಟ್ಸ್, ಇಲ್ಲಿ ಎಸ್ ಇದೆ. ಮಾರ್ಕ್ ವೇಕ್ಸ್ ಅಪ್ ಅಥವಾ ಮಾರ್ಕ್ನ ಹಿ ಅಂತ ಹೇಳೋಣ. He gets ready, he eats breakfast, he rushes to catch the bus.
He listens and looks out the window. He listens to music, looks out the window. He reads, he has, he works, he helps. ಎಲ್ಲ ಪದದಲ್ಲೂ ಎಲ್ಲ ವರ್ಬಲ್ಲೂ ನಿಮಗೆ ಎಸ್ ಹಾಕಲಾಗಿದೆ. ತಾನೇ, ತಾನೇ. ಓಕೆ, ನಾವು ಅವಳು ಅಂತ ನೋಡೋಣ. ಅವಳು ಬಂದಾಗಲೂ ಏನಿದೆ ನೋಡೋಣ. She wakes up, she gets ready, she eats, she rushes, she listens, she looks out, she reads, she has. So ಇಲ್ಲಿ ಹ್ಯಾಸ್ ಯಾಕೆ ಅಂದರೆ ಹ್ಯಾವ್ ಇರೋದು ಹ್ಯಾಸ್ ಆಗುತ್ತೆ, ಹ್ಯಾವ್ ಇರೋದು ಹ್ಯಾಸ್ ಆಗುತ್ತೆ. And she works, she helps, ಎಲ್ಲದಕ್ಕೂ ನಿಮಗೆ ಎಸ್ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ. ಓಕೆ, ವರ್ಬ್ಗೆ, ಕ್ರಿಯಾಪದಗಳಿಗೆ. ಆಮೇಲೆ it, it ಅಂದರೆ ಅದು, ಇಟ್ ಅಂದ್ರೇನು? ಅದು. ಈಗ ಇದೇ ಸ್ಟೋರಿನ ನಾವು ಅದು ಇದು ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಸ್ಟೋರಿ ಸ್ವಲ್ಪ ಚೇಂಜ್ ಮಾಡೋಣ. ಅದು ಅಂತ ತಗೊಂಡಾಗ ಈಗ ಉದಾಹರಣೆಗೆ ಒಂದು ಬೆಕ್ಕು, ಒಂದು ಬೆಕ್ಕಿನ ದಿನಚರಿ ಏನು ಅಥವಾ ಒಂದು ನಾಯಿಯ ದಿನಚರಿ ಏನು ಅನ್ನೋದನ್ನ ನಾವು ಇಟ್ ಅಂತ ತಗೊಳ್ಳೋಣ. ಇಟ್ ಅಂತ ಸಬ್ಜೆಕ್ಟ್ ತಗೊಳ್ಳೋಣ. ಓಕೆ, ಸಬ್ಜೆಕ್ಟ್ ಯಾವುದು? ಇಟ್. ಇಟ್ಟಲ್ಲಿ ನಾವು the cat, the cat ಅಂದರೆ ಬೆಕ್ಕು, ಬೆಕ್ಕಿನ ದಿನಚರಿ. Okay, the cat wakes up, ಇಲ್ಲಿ ಎಸ್ ಇದೆ. It eats. ಈಗ ನೋಡಿ, ಅವನು ತಿಂತಾನೆ ಅಲ್ಲ, ಅವನು ಎದ್ದೇಳ್ತಾನೆ, ತಾನೆ. ಅವಳು ಎದ್ದೇಳ್ತಾಳೆ, ಅದು ಎದ್ದೇಳುತ್ತೆ. ನಮಗೆ ತಾನೆ, ತಾಳೆ, ತೆ, ಉತ್ತೆ. ಇಂಗ್ಲೀಷಲ್ಲಿ ಏನು? You just have to put ಒಂದು ಎಸ್ ಹಾಕಬೇಕಷ್ಟೆ. ಅರ್ಥ ಆಯ್ತಾ? ವೇಕ್ ಇದ್ರೆ ವೇಕ್ಸ್ ಹಾಕಬೇಕು, ರೀಡ್ ಇದ್ರೆ ರೀಡ್ಸ್ ಹಾಕಬೇಕು, ಈಟ್ ಇದ್ರೆ ಈಟ್ಸ್ ಹಾಕಬೇಕು. ಓಕೆ, ಈಗ the cat wakes up early, ಬೆಳಗ್ಗೆ ಬೇಗ ಎದ್ದೇಳುತ್ತೆ ಅದು. ಆ್ಯಂಡ್ ಸ್ಟ್ರೆಚಸ್, ಇಲ್ಲೂ ಎಸ್ ಇದೆ ನೋಡಿ, ಸ್ಟ್ರೆಚಸ್. ಬೆಕ್ಕುಗಳು ಎದ್ದ ತಕ್ಷಣ, ನಾವು ಎದ್ದ ತಕ್ಷಣ ಮೈ ಮುರಿತೀವಿ. ಸ್ಟ್ರೆಚ್ ಅಂದರೆ ಮೈ ಮುರಿಯೋದು. ಬೆಕ್ಕು ಬೆಳಗ್ಗೆ ಎದ್ದ ತಕ್ಷಣ wakes up and it stretches, stretch ಮಾಡುತ್ತೆ. ಆ್ಯಂಡ್ it eats breakfast, ಅದು ಬ್ರೇಕ್ಫಾಸ್ಟ್ ತಿನ್ನುತ್ತೆ. ಆ್ಯಂಡ್ then sits, ಕೂತ್ಕೊಳ್ಳುತ್ತೆ. Sits, S ಹಾಕಬೇಕು. Sits by the window, window ಹತ್ರ ಕೂತ್ಕೊಳ್ಳುತ್ತೆ. ವಾಚಿಂಗ್ ಬರ್ಡ್ಸ್, ಪಕ್ಷಿಗಳನ್ನು ನೋಡ್ಕೊಂತ ವಿಂಡೋ ಹತ್ರ ಕೂತಿರುತ್ತದು. ಲೇಟರ್ it place, ಅದಾದಮೇಲೆ ಆಟ ಆಡುತ್ತೆ. ವಿತ್ ಅ ಟಾಯ್, ಒಂದು ಆಟಿಕೆ ಸಾಮಾನು ಜೊತೆ ಅದು ಆಟ ಆಡುತ್ತೆ. And toy, with a toy mouse, with a toy mouse, ಇಲ್ಲಿ ಥರ ಇರೋ ಆಟಿಕೆ ಜೊತೆ. And takes a nap, takes a nap ಅಂದರೆ ಸ್ವಲ್ಪ ಹೊತ್ತು ನಿದ್ದೆ ಮಾಡುತ್ತೆ. In the evening it exercises, ಬೆಕ್ಕು ಎಕ್ಸಸೈಸ್ ಮಾಡುತ್ತೆ. ನೋಡಿದ್ರೆ ಬೆಕ್ಕು ಎಕ್ಸಸೈಸ್ ಮಾಡೋದು, ಆಟ ಆಡೋದೆಲ್ಲ ನೋಡಿದ್ರೆ, ರೈಟ್? Then enjoys. So ಇಲ್ಲಿ ಎಲ್ಲ ನೋಡಿ, ಬೆಕ್ಕಿಗೂ ಸಹ ಅಂದರೆ ಒಂದು ಪ್ರಾಣಿ ಆಗಲಿ, ವಸ್ತು ಆಗಲಿ, ಇನ್ನೊಂದು ವಿಷಯಕ್ಕಾಗಲಿ ನಾವು ಎಸ್ ಹಾಕ್ತೀವಿ. There is an S, got it? ಹಾಗಿದ್ದಾಗ ನಾವು ಸಿಂಪಲ್ ಪ್ರೆಸೆಂಟಲ್ಲಿ ಈಗ ನಿಮ್ಗೆ ಏನು ಗೊತ್ತಾಯ್ತು? I, you, we, they. I, you, we, ದೇಗೆ ಎಲ್ಲೂ ಎಸ್ ಇಲ್ಲ.
I S ಇದೆಯಾ? ಇಲ್ಲೆಲ್ಲಾದ್ರೂ ಎಸ್ ಇದೆಯಾ ಈಟ್ ಆದ್ಮೇಲೆ? ಇಲ್ಲ. ಯು ಇದೆಯಾ? ಇಲ್ಲ. ವಿ ಇದೆಯಾ? ಇಲ್ಲ. ದೇ ಇದೆಯಾ? ಇಲ್ಲ. He, she, ಇಟ್ಟಿಗೆ ಮಾತ್ರ ಎಸ್ ಬರುತ್ತೆ. I wake up, you wake up, they wake up, we wake up. He wakes up, she wakes up, it wakes up. Got it? ಈ ಆರು ಸೆಂಟೆನ್ಸ್ ಕರೆಕ್ಟಾಗಿ ನಿಮಗೆ ಅರ್ಥ ಆಗಲಿ ಅಂತಲೇ ನಾನು ಇಷ್ಟು ದೊಡ್ಡ ಕತೆ ಹೇಳಿದೆ. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಈಗಲಾದ್ರೂ ಎಲ್ರಿಗೂ ಅರ್ಥ ಆಯ್ತಾ? Can anyone explain it to me? ನೀವು ಬ್ರೀಫ್ ಆಗಿ ಎಕ್ಸ್ಪ್ಲೈನ್ ಮಾಡಿ ನನಗೆ ಯಾರಾದರೂ.
ಸರ್, ಒಂದು ಕ್ವಶನ್ ಸರ್ ಇದರಲ್ಲಿ. ಡೌಟ್ ಸರ್, ಏನಂದ್ರೆ ವಾಚಿಂಗ್ ಬರ್ಡ್ಸ್ ಇದೆಯಲ್ಲ ಸರ್, ವಾಚಸ್ ಬರ್ಡ್ಸ್ ಆಗಲ್ಲ ಸರ್, ವಾಚಿಂಗ್ ಬರ್ಡ್ಸ್.
ಅದು ಹೇಳ್ತೀನಿ, ಒಂದು ನಿಮಿಷ. ಇಲ್ಲಿ it eats breakfast and then sits by the window watching birds. ಅಲ್ಲಿ ಪಕ್ಷಿಗಳನ್ನು ನೋಡುತ್ತಾ ಕುಳಿತಿರುತ್ತದೆ. ಸೊ ಅಲ್ಲಿ ಮೈನ್ ವರ್ಬ್ ಯಾವುದು?
ನೋಡೋದು, ನೋಡ್ತಾ ಇರೋದು.
ನೋಡ್ತಾ ಇರೋದಲ್ಲ, ಕುಳಿತಿರೋದು. ನೋಡುತ್ತಾ ಕುಳಿತಿದೆ. ಅಲ್ಲಿ ನಿಮಗೆ ವರ್ಬ್ ಅಂತ ಯಾವಾಗ ಕನ್ಸಿಡರ್ ಆಗುತ್ತೆ? ಅದು ಕ್ರಿಯಾಪದ ಅಂತ ಕನ್ಸಿಡರ್ ಆಗೋದು ಯಾವಾಗ ಗೊತ್ತಾ? ಅಲ್ಲಿ ಇದೆ, ಬಿ ವರ್ಬ್ ಬರ್ಬೇಕು ನಿಮಗೆ. ಇದೆ, ನಾನು ಮಾಡ್ತಾ ಇದ್ದೀನಿ, ಇದೀನಿ ಇದೆ, ದೀನಿ ಇದೆ, ಇದೀನಿ ಇದೆ, ನಾನು ಹೋಗ್ತಾ ಇದ್ದೆ, ಇದ್ದೇ ಇದೆ. ಓಕೆ, ಆ್ಯಂಡ್ ನಾಳೆ ನಾನು ಹೋಗ್ತೀನಿ, ತೀನಿ ಇದೆ. ಸೊ ಇವೆಲ್ಲ ಎಕ್ಸಿಸ್ಟ್ ಅಂದರೆ ನೀವು ಮಾಡ್ತಾ ಇರುವಂಥ ಕ್ರಿಯೆನ ಸೂಚಿಸುತ್ತೆ. ನಾನು ನಾಳೆ ಹೋಗ್ತೀನಿ, ತೀನಿ, ನಾನು ಹೋಗ್ತಾ ಇದ್ದೀನಿ, ದೀನಿ, ಇದೀನಿ, ನಾನು ಹೋಗ್ತಾ ಇದ್ದೆ, ಇದ್ದೆ. ಸೊ ಇವೆಲ್ಲ these are called main verbs. ಇಲ್ಲಿ ನಿಮಗೆ ವಾಚಿಂಗ್ ಅನ್ನೋದು ಅದಾದ್ಮೇಲೆ ಈಗ ನೋಡುತ್ತಾ ಕುಳಿತಿದ್ದೆ, ಕುಳಿತಿರುವುದು ಕ್ರಿಯೆ, ನೋಡುತ್ತಾ ಅಲ್ಲ. ನೋಡುತ್ತಾ ಇದ್ದೆ ಅದು ಕ್ರಿಯೆ. ಈಗ ಇದನ್ನೇ ನೀವು ಸಪರೇಟಾಗಿ ಕೂಡಿಸಿದ್ರೆ, like he sits and watches, he sits and watches, and ಹಾಕಿದ್ರೆ ಮಾತ್ರ ಅಲ್ಲಿ ನೀವು ಅದನ್ನ ಅಲ್ಲಿ ವಾಚಸ್ ಹಾಕಬೇಕು. ಅಂದ್ರೆ ಅವನು ಕೂತ್ಕೊಳ್ತಾನೆ. ಸಿಟ್ಸ್ ಅಂದ್ರೆ ಏನು? ಹಿ ಸಿಟ್ಸ್, ಅವನು ಕೂತ್ಕೊಳ್ತಾನೆ ಅಲ್ಲ, ಅದು ಕೂತ್ಕೊಳ್ಳುತ್ತೆ, ಅದು ಕೂತ್ಕೊಳ್ಳುತ್ತೆ, ಆಮೇಲೆ ಪಕ್ಷಿಗಳನ್ನ ನೋಡುತ್ತೆ. ಸಿ, ಕೂತ್ಕೊಳ್ಳುತ್ತೆ, ಆಮೇಲೆ ಪಕ್ಷಿಗಳನ್ನ ನೋಡುತ್ತೆ ಅಂತ ಹಾಕಿದಾಗ ಮಾತ್ರ ಅಲ್ಲಿ ನಿಮಗೆ ಹಿ ಸಿಟ್ಸ್ ಅಂಡ್ ವಾಚಸ್, ನೋಡುತ್ತಾ ಕುಳಿತಿರುತ್ತದೆ. ಅಲ್ಲಿ ನೋಡುತ್ತಾ ಅನ್ನೋದು ಮೈನ್ ವರ್ಬ್ ಅಲ್ಲ. ವಾಚಿಂಗ್ ಬರ್ಡ್ಸ್, ಏನೋ ಈಗ for example I like swimming, ಇದರಲ್ಲಿ ಮೈನ್ ವರ್ಬ್ ಏನು?
Swimming sir.
Swimming ಅಲ್ಲ, like is the verb.
Okay.
Swimming is not verb. I am swimming, ನಾನು ಸ್ವಿಮ್ ಮಾಡ್ತಾ ಇದ್ರೆ ಅದು ಸ್ವಿಮ್ಮಿಂಗ್. I am swimming. ಇಲ್ಲಿ ಸ್ವಿಮ್ ಮತ್ತೆ ಆಮ್ ಎರಡು ವರ್ಬ್ ಆಗುತ್ತೆ. I like swimming, swimming is the gerund. Gerund ಅಂದ್ರೆ ಅದು ಮುಂದೆ ಗೊತ್ತು, ING form ಅಲ್ಲಿ ನೌನ್ ಇರೋದು gerund. So I like swimming, ನಾನು ಲೈಕ್ ಮಾಡೋದಿದೆಯಲ್ಲ, that is verb. Swimming is the gerund, swimming is the object. Okay, so ಆ ಥರ ವಾಚಿಂಗ್ ಬರ್ಡ್ಸ್. ಈಗ ಇಲ್ಲಿ ನೀವು ING ಹಾಕೊಂಡ್ರೆ ಹೇಗೆ? See, I am watching birds, I am watching birds. ಇಲ್ಲಿ ಮೈನ್ ವರ್ಬ್ ಏನು? ವಾಚಿಂಗ್.
I like watching birds in museums. I like watching birds in museums. See, ಅಲ್ಲಿ like is the verb. It's not watching is not the verb.
Yes, sir.
Okay, yeah. All right. Next, any doubts? Any other doubts?